Give it time. I know that I'm not easy. This cold heart of mine, she really took a beating before you.
Hi, hello, ನಮಸ್ಕಾರ ನನ್ನ ಪ್ರೀತಿ ಎಲ್ಲ ಕನ್ನಡ ಜನತೆಗೆ. ಇವತ್ತು ನಾವಿಲ್ಲಿ Anjanadri Betta, Kishkindha, ಆಂಜನೇಯ ಜನ್ಮಸ್ಥಳ ಆದಂಥ ಆಂಜನೇಯ ಬೆಟ್ಟಕ್ಕೆ ಬಂದಿದ್ದೀವಿ ಇವತ್ತು. ಇಲ್ಲಿ ಮೇಲ್ಗಡೆ ಹೋಗ್ತೀನಿ ಈಗ, ನಿಮಗೆಲ್ಲ ಆಂಜನೇಯ ಬೆಟ್ಟ ತೋರಿಸ್ತೀನಿ ಪೂರ್ತಿಯಾಗಿ. ಬರ್ರಿ ಹೋಗಮ್ಮಿ. ನಾವೀಗ ಹನುಮನ ಜನ್ಮಸ್ಥಳ Kishkindha ಆಂಜನಾದ್ರಿ ಬೆಟ್ಟದ ಮೇಲಿದ್ದೀವಿ. ನಿಮ್ಗೆ ಮೇಲ್ಗಡೆ ಇರ್ತಾ ಇದ್ದೀವಿ, ತೋರಿಸ್ತಾ ಇದ್ದೀನಿ. ಹನುಮನ ಹಳ್ಳಿಯು ಆಂಜನಾದ್ರಿ ಬೆಟ್ಟವು ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿದೆ. ಕೊಪ್ಪಳವು ಕರ್ನಾಟಕದಲ್ಲಿರುವ ಒಂದು ಐತಿಹಾಸಿಕ ತಾಣವಾಗಿದೆ. ಕೊಪ್ಪಳವನ್ನು ಕೊಪ್ಪ ನಗರ ಎಂದು ಕರೆಯಲಾಗುತ್ತಿತ್ತು. ಕೊಪ್ಪಳವನ್ನು ಗಂಗರು, ಹೊಯ್ಸಳರು, ಚಾಲುಕ್ಯರು ಮುಂತಾದ ರಾಜಮನೆತನಗಳು ಆಳ್ವಿಕೆ ಮಾಡಿದ್ದಾರೆ. ಅಂಜನಾದ್ರಿ ಬೆಟ್ಟದ ತುದಿಯಲ್ಲಿ ಹನುಮಂತನ ದೇವಾಲಯವನ್ನು ನಾವು ಕಾಣುತ್ತೇವೆ. ಈ ಹನುಮಂತನ ದೇವಾಲಯವನ್ನು ನಾವು ನೋಡಬೇಕಾದರೆ ಸರಿಸುಮಾರು 575 ಮೆಟ್ಟಿಲುಗಳನ್ನು ಹತ್ತಿ ಮೇಲೆ ಬಂದು ದೇವಸ್ಥಾನದ ದರ್ಶನ ಮಾಡಬೇಕು. ಈ ದೇವಾಲಯವು ಬಂಡೆಯಿಂದ ಕೆತ್ತಿದ ಹನುಮಂತನ ವಿಗ್ರಹವನ್ನು ನಾವು ಈ ದೇವಸ್ಥಾನದಲ್ಲಿ ಕಾಣುತ್ತೇವೆ. ಈ ಹನುಮಂತನ ದೇವಾಲಯದ ಸಮೀಪದಲ್ಲಿ ರಾಮ ಮತ್ತು ಸೀತೆಯ ಗುಡಿಗಳು ಮತ್ತು ಆಂಜನೇಯ ದೇವಾಲಯವು ನಾವು ಕಾಣುತ್ತೇವೆ. ಈ ಸ್ಥಳವನ್ನು ಪುರಾಣಗಳಲ್ಲಿ Kishkindha ಎಂದು ಕರೆಯಲಾಗುತ್ತಿತ್ತು.
ರಾಮಾಯಣದ ಮಹಾಕಾವ್ಯದಲ್ಲಿ ಉಲ್ಲೇಖಿಸಿರುವ ಪ್ರಕಾರ ಅಂಜನಾದ್ರಿ ಬೆಟ್ಟವನ್ನು ಹನುಮಂತನ ಜನ್ಮಸ್ಥಳವೆಂದೇ ಪರಿಗಣಿಸಲಾಗಿದೆ. ಹಿಂದೂ ಧರ್ಮದ ಪ್ರಕಾರ ಹನುಮಂತನು ಆಂಜನಾಳಿಗೆ ಜನಿಸಿದನು. ಆದ್ದರಿಂದ ಹನುಮಂತನನ್ನು ಆಂಜನೇಯ ಎಂದು ಕರೆಯಲಾಗುತ್ತಿತ್ತು. ಹೀಗಾಗಿ ಆ ಸ್ಥಳವನ್ನು ಆಂಜನಾದ್ರಿ ಬೆಟ್ಟ ಎಂದು ಕರೆಯುತ್ತಾರೆ ಎಂದು ಇಲ್ಲಿನ ಜನಗಳು ಮಾತನಾಡುತ್ತಾರೆ. ಈಗ ಆಂಜನೇಯ ದೇವಸ್ಥಾನದ ಅಂಜನಾದ್ರಿ ಬೆಟ್ಟದ ಮೇಲೆ ಇರುವಂಥ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ಈಗ ಕೆಳಗಡೆ ಹೊರಟಿದ್ದೀವಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.